ಸರ್, ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ. ನಾನು ಒಬ್ಬ ಶಿಕ್ಷಕ ವೃತ್ತಿಯನ್ನ ಅಳವಡಿಸಿಕೊಂಡಿರುತ್ತೇನೆ. ಈಗ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಎಚ್.ಎನ್. ನಾಗಮೋಹನ್ ದಾಸ್ರವರ ಈ ಒಂದು ಒಳ ಮೀಸಲಾತಿ ಆಯೋಗ ಈಗೇನು ಅನುಷ್ಠಾನಕ್ಕೆ ತಂದಿದೆ ಅನ್ನೋದು ಎಲ್ಲರಿಗೂ ಕೂಡ ತಿಳಿದಿರೋ ವಿಷಯ. ಆಗಸ್ಟ್ 1, 2024ರಂದು ಗೌರವಾನ್ವಿತ ಅದೇ ಸರ್ವೋಚ್ಚ ನ್ಯಾಯಾಲಯ ಸಂವಿಧಾನ ಪೀಠ, ಏಳು ಸದಸ್ಯ, ಏಳು ನ್ಯಾಯಾಧೀಶರನ್ನು ಒಳಗೊಂಡಿರುವಂತಹ ಸಂವಿಧಾನ ಪೀಠ ಭಾರತದಲ್ಲಿ ಒಳ ಮೀಸಲಾತಿಯನ್ನ ಕೊಡುವುದರಲ್ಲಿ ಯಾವುದೇ ರೀತಿ ತಪ್ಪಾಗುವುದಿಲ್ಲ ಮತ್ತು ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ಇದೊಂದು ಅವಕಾಶವನ್ನು ಕೊಟ್ಟು ಮೀಸಲಾತಿಯನ್ನು ದೊರಕಿದ್ದೇ ಆದರೆ ಈ ಒಂದು ಸಂವಿಧಾನದ ಅರ್ಥಪೂರ್ಣವಾಗಿರುತ್ತದೆ ಅನ್ನೋ ಒಂದು ಉದ್ದೇಶ ಸಂವಿಧಾನ ಪೀಠ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆಗಸ್ಟ್ 1, 2024ರಂದು ಒಂದು ಏಳು ಜನ ನ್ಯಾಯಾಧೀಶರಲ್ಲಿ ಆರು ಜನ ನ್ಯಾಯಾಧೀಶರು ಎತ್ತಿ ಹಿಡಿಯುವುದರ ಮುಖಾಂತರ ಸಮಾಜದ ಒಳ್ಳೆಯ, ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ಒಂದು ಮೀಸಲಾತಿಯನ್ನು ನೀಡುವ ಒಂದು ಸರ್ವೋಚ್ಚ ನ್ಯಾಯಾಲಯ ಒಂದು ಜಡ್ಜ್ಮೆಂಟ್ ಅನ್ನು ನೀಡಿರುತ್ತೆ. ಅದರ ಸಲುವಾಗಿ ಕರ್ನಾಟಕ ಸರ್ಕಾರ ಕೂಡ ಸುಮಾರು ಆಯೋಗಗಳ, ಎ.ಜಿ. ಸದಾಶಿವ ಆಯೋಗ ಕೂಡ ರಚನೆ ಮಾಡ್ತು. ಆದ್ರೂ ಕೂಡ ಸರ್ಕಾರ ಅದನ್ನ ಅನುಷ್ಠಾನಕ್ಕೆ ತರಲಿಲ್ಲ. ತದನಂತರ ಈ ಒಂದು ಒಳ ಮೀಸಲಾತಿಯನ್ನು ಕೊಡಬೇಕಂತ ಸುಮಾರು 35 ವರ್ಷಗಳಿಂದ ಈ ಒಂದು ಆಂಧ್ರ ಪ್ರದೇಶದಲ್ಲಿ ಮೊಟ್ಟ ಮೊದಲಿಗೆ ಮತ್ತು ಪಂಜಾಬ್ನಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ಒಳ ಮೀಸಲಾತಿ ನೀಡಬೇಕಂತ ಕೂಗನ್ನ 1975ರಲ್ಲಿ ಆ ಒಂದು ಪಂಜಾಬ್ ಸರ್ಕಾರದಲ್ಲಿ ನಮ್ಮ ಮೀಸಲಾತಿಗೋಸ್ಕರ, ಒಳ ಮೀಸಲಾತಿಗೋಸ್ಕರ ಆ ಧ್ವನಿಯನ್ನು ಎತ್ತಿರ್ತಾರೆ. ತದನಂತರ 1975ರ ನಂತರ ಆಂಧ್ರದಲ್ಲಿ ಈ ಒಂದು ಮೀಸಲಾತಿಯನ್ನು ಕೊಡಬೇಕಂತ ಹೇಳ್ಬಿಟ್ಟು 1995ರಲ್ಲಿ ಈ ಒಂದು ಒಳ ಮೀಸಲಾತಿಗೋಸ್ಕರ ಹೋರಾಟವನ್ನು ಪ್ರಾರಂಭ ಮಾಡುತ್ತೆ. ಇದು ಮಾದಿಗ ದಂಡೋರ ಸಮಿತಿ ಅಂತ ಒಂದು ರಚನೆ ಮಾಡಿಕೊಂಡು ನಮ್ಮ ಗೌರವಾನ್ವಿತರ ಅಣ್ಣನವರಾದಂತಹ ಮಂದಕೃಷ್ಣ ಮಾದಿಗ ಅಣ್ಣನವರ ಒಂದು ಮಾದಿಗ MRPS ಮುಖಾಂತರ ಆಂಧ್ರದಲ್ಲಿ ಈ ಒಂದು ಹೋರಾಟ ಸಮಿತಿ ಪ್ರಾರಂಭ ಆಗುತ್ತೆ. ತದನಂತರ ಆಂಧ್ರದಿಂದ ಕರ್ನಾಟಕದಲ್ಲಿ ಕೂಡ ಆ ಒಂದು ಕೂಗನ್ನ, ನಮಗೆ ಒಳ ಮೀಸಲಾತಿ ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಜನಾಂಗ, ಈ ಮಾದಿಗ ಜನಾಂಗ ಒಳ ಮೀಸಲಾತಿಯನ್ನ ಹೋರಾಟಕ್ಕೆ ಒಂದು ಕೈ ಜೋಡಿಸುವುದರ ಮುಖಾಂತರ ಅನೇಕ ಹೋರಾಟಗಳನ್ನ ಇದುವರೆಗೂ ಮಾಡ್ಕೊಂಡು ಬಂದಿರುತ್ತೆ. ಇದರ ಸಲುವಾಗಿ ಈ ಒಂದು ಒಳ ಮೀಸಲಾತಿಯನ್ನ ಈ ಒಂದು ಕರ್ನಾಟಕದ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮಗೆ ಈ ಒಂದು ಆದೇಶ ಆಗಿರೋದ್ರಿಂದ ಈಗ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಒಂದು ಏಕಸದಸ್ಯವಾದ ಆಯೋಗ ಕರ್ನಾಟಕ ಸರ್ಕಾರ ರಚನೆ ಮಾಡಿರುತ್ತೆ. ಇದರ ಉದ್ದೇಶ ಏನೆಂದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಟ್ಟಕಡೆಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಈ ಒಂದು ಮೀಸಲಾತಿ ದೊರಕಿದ್ದ ಆಗಿದ್ದಲ್ಲಿ ಆಗ ಮೀಸಲಾತಿ ಅನ್ನುವುದಕ್ಕೆ ಒಂದು ಅರ್ಥವಾಗಿರುತ್ತೆ. ಈ ಮೀಸಲಾತಿ ಪ್ರತಿಯೊಬ್ಬ ಸಮಾಜದಲ್ಲಿ ತುಳಿತಕ್ಕೆ, ಅನ್ಯಾಯಕ್ಕೆ, ಸಾಮಾಜಿಕ ಹಿನ್ನಡೆಗೆ, ಸಾಮಾಜಿಕ ದೌರ್ಜನ್ಯಕ್ಕೆ ಮತ್ತು ಈ ಒಂದು ಏನು ವ್ಯವಸ್ಥಿತಿಗೆ ಧಕ್ಕೆಯಾಗಿರುತ್ತೆ ಮತ್ತು ಅನಾನುಕೂಲಗಳನ್ನು ಪಡೆದುಕೊಂಡಿರ್ತಾರೆ, ಅವರಿಗೆ ನ್ಯಾಯ ದೊರಕಿಸುವುದರ ಉದ್ದೇಶನೇ ಈ ಒಂದು ಒಳ ಮೀಸಲಾತಿ. ಈ ಒಂದು ಒಳ ಮೀಸಲಾತಿಯನ್ನ ಈ ಒಂದು ಸಮಾಜದಲ್ಲಿ ದೀನ ದಲಿತರಲ್ಲಿ ಒಂದು ಪರಿಶಿಷ್ಟ ಜಾತಿನಲ್ಲಿ 101 ಜಾತಿಗಳ ಏನು ಪಟ್ಟಿ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಆ ಒಂದು 101 ಪಟ್ಟಿನಲ್ಲಿ ನಮ್ಮ ಈ ಮಾದಿಗ ಸಮಾಜ ಏನಿದೆ ಅದು ಅನೇಕ ರೀತಿಯಲ್ಲಿ ಹಿಂದುಳಿದಿದೆ. ಅಂದ್ರೆ ಉದ್ಯೋಗದಲ್ಲಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಸಾಮಾಜಿಕವಾಗಿ ಆಗ್ಬೋದು, ಶೈಕ್ಷಣಿಕವಾಗಿ ಆಗ್ಬೋದು, ಎಲ್ಲಾ ರೀತಿಯಲ್ಲಿ ಈ ಒಂದು ಜನಾಂಗ ಹಿಂದೆ ಉಳಿದು ಬಿಟ್ಟಿದೆ ಮತ್ತು ಬಹಳಷ್ಟು ಹಿನ್ನಡೆ ಆಗಿದೆ. ಇದರ ಸಲುವಾಗಿಯೇ ನಾವು ಈ ಒಂದು ಒಳ ಮೀಸಲಾತಿಯನ್ನ ನಮ್ಮ ಕರ್ನಾಟಕದಲ್ಲಿ ಕೂಡ ಜಾರಿಗೆ ಮಾಡಬೇಕಂತ ಈ ಒಂದು ಹೋರಾಟ ಇಲ್ಲಿಗೆ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿದ್ದರ ಸಲುವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದಂತವರು ಅವರು ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನ ರಚನೆ ಮಾಡಿರುತ್ತಾರೆ. ಈ ರಚನೆಯಲ್ಲಿ ಈಗ ಏನು ಮೇ 5ರಿಂದ ಮೇ 17ರವರೆಗೂ ಎಲ್ಲ ಮನೆ ಮನೆಗೆ ತೆರಳಿ ಎಲ್ಲ ಸಮಾಜದ ಎಲ್ಲ ಕುಟುಂಬಗಳನ್ನ ಆ ಒಂದು ಡಾಟಾ, ಎಂಪೆರಿಕಲ್ ಡಾಟಾ, ದತ್ತಾಂಶವನ್ನು ಸಂಗ್ರಹಣೆ ಮಾಡೋದ್ರ ಮುಖಾಂತರ ಈ ಒಂದು ಸರ್ಕಾರ ಒಂದು ಯೋಜನೆಯನ್ನು ಹಾಕೊಂಡಿದೆ. ತದನಂತರ 3 ದಿವಸಗಳ ಕಾಲ ಆ ಬೂತ್ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ ಒಂದು ಇದನ್ನ ಏನು ಸಮಾಲೋಚನೆ ಮಾಡಿ ಅದೇ ದಾಖಲಿಸಬಹುದು. ತದನಂತರ ಆನ್ಲೈನ್ ಮುಖಾಂತರ ಕೂಡ 3 ದಿವಸಗಳ ಕಾಲ ಆನ್ಲೈನ್ ಮುಖಾಂತರ ಕೂಡ ದಾಖಲಿಸಬಹುದು ಅಂತ ಒಂದು ಅವಕಾಶ ಕೊಟ್ಟಿದೆ. ಇದರಲ್ಲಿ ಯಾವುದೇ ಜನಾಂಗಕ್ಕಾಗ್ಬೋದು, ಯಾವುದೇ ಒಂದು ಮತದಾರರಿಗಾಗ್ಬೋದು, ಯಾವುದೇ ಸಮಾಜಕ್ಕಾಗ್ಬೋದು ಧಕ್ಕೆ ಆಗುತ್ತಿಲ್ಲ. ಇದು ಸಾಮಾಜಿಕವಾಗಿ ನ್ಯಾಯವನ್ನ ನೀಡುವುದರ ಉದ್ದೇಶನೇ ಈ ಒಂದು ವ್ಯವಸ್ಥೆ, ಒಂದು ಒಳ ಮೀಸಲಾತಿ. ಇದರ ಸಲುವಾಗಿ ಎಲ್ಲರೂ ಕೂಡ ಅವರವರ ಜಾತಿ ಏನು ಈಗಾಗಲೇ ಕೆಲವೊಂದು ಉಪಪಂಗಡಗಳು ಅಂದ್ರೆ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಇಂತ ಎಲ್ಲಾ ಕಡೆನೂ ಕೆಲವರೆಲ್ಲ ತೋರಿಸ್ಕೊಂಡು ಅದು ಜಾತಿ ಅಲ್ಲ, ಜಾತಿ ಸೂಚಕ ಇರುವಂತಹ ಒಂದು ಚಿಹ್ನೆಗಳು, ಅದು ಜಾತಿ ಅಲ್ಲ.
ಈ ಜಾತಿಗಳ ಆ ಒಂದು ಸೂಚಿಗಳನ್ನ ಬಿಟ್ಟು ಈಗ ನಾವೇನ್ ಮಾಡ್ಬೇಕು? ಪರಿಶಿಷ್ಟ ಜಾತಿನಲ್ಲಿ ನಮ್ಮ ಜಾತಿಯನ್ನು ದಾಖಲಿಸಬೇಕು. ಒಳ ಜಾತಿ, ಮೂಲ ಜಾತಿ ಯಾವುದು ಅಂತ ದಾಖಲಿಸಿದ್ರೆ ಆಗ ಜನಸಂಖ್ಯೆ ಎಷ್ಟು, ನಮ್ಮ ಸಮಾಜದಲ್ಲಿ ಎಷ್ಟು ಒಂದು ಪರಿಶಿಷ್ಟ ಜಾತಿನಲ್ಲಿ ಹೆಚ್ಚು ಜನಸಂಖ್ಯೆ ಇರುತ್ತೋ ಅವರಿಗೆ ಈ ಒಂದು 42 ಅಂಶಗಳ ಏನು ಪಟ್ಟಿ ಈಗಾಗಲೇ ಹಾಕಲು ಬಿಡುಗಡೆ ಮಾಡಿದ್ದಾರೆ, ಆ 42 ಅಂಶಗಳು ಕೂಡ ನಾವು ದಾಖಲಿಸಿದಾಗ ಆಗ ಈ ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಒಂದು ಉದ್ಯೋಗದ ಮಟ್ಟದಲ್ಲಿ ಕೂಡ ಆರ್ಥಿಕವಾಗಿ ಹಿಂದುಳಿದಿರುವ ಒಂದು ಮಾಹಿತಿ ಸರ್ಕಾರಕ್ಕೆ ನೇರವಾಗಿ ಅಪ್ಡೇಟ್ ಆಗುತ್ತೆ, ನೇರವಾಗಿ ಆನ್ಲೈನ್ ಮುಖಾಂತರ ಅಪ್ಡೇಟ್ ಆಗುತ್ತೆ. ಆಮೇಲೆ ಇದನ್ನೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಮುಂದಿನ ದಿನಗಳಿಗೆ ಸರ್ಕಾರ ಅದನ್ನು ಒಪ್ಪಿಸಿದ ತಕ್ಷಣ ಸರ್ಕಾರ ಇದನ್ನು ಬೇಗ, ಅತಿ ಬೇಗ ಈ ಒಂದು ಜೂನ್ನಲ್ಲೇ ಇದನ್ನ ತಡೆ ಮಾಡದೆ ಈ ಒಂದು ಜಾರಿಗೆ ತರಬೇಕನ್ನೋ ಉದ್ದೇಶನೇ ಈ ಒಂದು ಸಮಾಜದ ಎಲ್ಲಾ ಮುಖಂಡರುಗಳ ಒಂದು ಒತ್ತಾಯ ಮತ್ತು ಹಕ್ಕೊತ್ತಾಯ. ಈ ಸಮಯ ಈ ಒಂದು ಒತ್ತಾಯಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ಒಂದು ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ನೀಡಬೇಕಂತ ಎಲ್ಲರಲ್ಲಿ ಕೂಡ ಈ ಒಂದು ನನ್ನ ಮನವಿ.